ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಗುಳೇದಗುಡ್ಡ ಘಟಕದಿಂದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದರು. ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಗುಳೇದಗುಡ್ಡ ಘಟಕದಿಂದ ಇಂದು ಗುಳೇದಗುಡ್ಡ ತಹಶೀಲ್ದಾರ್ ಕಾರ್ಯಾಲಯದ ಎದುರು ಗುಳೇದಗುಡ್ಡ ಘಟಕದ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಗ್ರಾಮ ಆಡಳಿತ ಸರ್ವ ಅಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆ ಕಟ್ಟಿ ಮೌನದಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸುತ್ತಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಹಾಗೂ ಮೊಬೈಲ್ ಆಪ್ಗಳಲ್ಲಿ ನಿರಂತರ ಕೆಲಸ ಮಾಡುವಂತೆ ಹೇರುತ್ತಿರುವ ಒತ್ತಡವನ್ನ ನಿಲ್ಲಿಸುವ ಕುರಿತು ಮತ್ತು ಇನ್ನೂ ಹಲವಾರು ಪ್ರಮುಖ ಮೂಲ ಸೌಲಭ್ಯಗಳು ಹಾಗೂ ಬೇಡಿಕೆಗಳನ್ನ ಒದಗಿಸುವಂತೆ ಹಾಗೂ ಕೆಲವು ಮಿತಿಮೀರಿದ ಒತ್ತಡಗಳನ್ನ ನಮ್ಮ ಮೇಲೆ ಹೇರುವುದನ್ನ ಕೈ ಬಿಡುವಂತೆ ಇತರ ಸೇರಿದಂತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಗ್ರಾಮ ಆಡಳಿತ ಅಧಿಕಾರಿಗಳು ಗುಳೇದಗುಡ್ಡ ಘಟಕದಿಂದ ಮುಷ್ಕರವನ್ನ ಪ್ರಾರಂಭಿಸಿದ್ದಾರೆ. ವರದಿ ವೀರೇಶ್ ವಸ್ತ್ರದ, news twenty six Kannada, Badami.
ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಇಂದು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಇಡೀ ನಮ್ಮ ರಾಜ್ಯಾದ್ಯಂತ ಒಂದು ಈ ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಅದು ತಾಲೂಕಾ ಘಟಕ ಗುಳೇದಗುಡ್ಡ ವತಿಯಿಂದ ನಾವು ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇದರ ಉದ್ದೇಶ ಏನಪ್ಪ ಅಂತಂದರೆ, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ನಿಗದಿಪಡಿಸಿ ಆದೇಶಿಸುವ ಬಗ್ಗೆ ಹಾಗೂ ಕಂದಾಯ ಇಲಾಖೆಯಲ್ಲಿ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸುವ ಕೆಳಕಂಡ ಎಲ್ಲ ವೆಬ್ಸೈಟ್ ಮೊಬೈಲ್ ತಂತ್ರಾಂಶಗಳಾದ ಕೆಲವೊಂದಿಷ್ಟು ಹದಿನೇಳು ಯೋ ವೆಬ್ ಅಪ್ಲಿಕೇಶನ್ಸ್ ನಮ್ಮಲ್ಲಿ ಇದ್ದಾವೆ. ಆ ಯೋ ಯೋಜನೆಗಳಿಗೆ ಒಂದು ನಮ್ಮ ಸರ್ಕಾರದಿಂದ ಏನೋ ನಮ್ಮ ಇಲಾಖೆಯಿಂದ ಆಗಲಿ ಅಥವಾ ಸರ್ಕಾರದಿಂದ ನಮ್ಗೆ ಏನೂ ಸವಲತ್ತುಗಳು ಇಲ್ಲ. ಒಂದು ಮೊಬೈಲ್ ಇಲ್ಲ, ಟೇಬಲ್ ಅಥವಾ ಲ್ಯಾಪ್ಟಾಪ್, ಸ್ಕ್ಯಾನರ್ ಆಗಲಿ, ಪ್ರಿಂಟರ್ ಆಗಲಿ, ಇತರೆ ಯಾವುದೇ ಪೀಠೋಪಕರಣಗಳ ಸೌಲಭ್ಯ ಇಲ್ಲದೇ ಈ ಒಂದು ಸಾಕಷ್ಟು ಒತ್ತಡದ ನಡುವೆ ಕೆಲಸಗಳನ್ನು ನಿರ್ವಹಿಸಿದ್ದೇವೆ. ಆದರೂ ಕೂಡ ಈ ಒಂದು ರ್ಯಾಂಕಿಂಗ್ ಪದ್ಧತಿಯಂತೆ ನಮ್ಮನ್ನು ಈ ಒಂದು ಯೋಜನೆಗಳು, ಈ ಒಂದು ಆ್ಯಪ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ನಮ್ಮ ರಾಜ್ಯದ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು. ಸಾವು ನೋವುಗಳನ್ನು ಆಗಿದ್ದಾವೆ. ಅದಕ್ಕಾಗಿ ಈ ಒಂದು ಮುಷ್ಕರವನ್ನು ತಮ್ಮಲ್ಲಿ ನಮ್ಮ ತಾಲೂಕಾ ಘಟಕದಿಂದ ಅಥವಾ ಗುಳೇದಗುಡ್ಡ ತಾಲೂಕಾ ಕಚೇರಿ ನಮ್ಮ ಕಚೇರಿ ಮುಂದೆ ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು ಈ ಒಂದು ಸುದ್ದಿ ಮಾಧ್ಯಮದ ಮೂಲಕ ತಮಗೆ ವಿನಂತಿಸಿಕೊಳ್ಳುತ್ತೇನೆ. ತಾಲೂಕಾ ಅಧ್ಯಕ್ಷರು ಎಂ ಎಸ್ ಗುಡಿಸಾಗರ್, ತಾಲೂಕಾ ಅಧ್ಯಕ್ಷರು ಗುಳೇದಗುಡ್ಡ. ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಒಂದು ನಿರ್ದೇಶನದ ಮೇರೆಗೆ ಇಂದು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸಾರಿ ಇಪ್ಪತ್ತ್ನಾಲ್ಕರಿಂದ ನಾಳೆ ನಾಳೆ ದಿವಸನೂ ಕೂಡ ಒಂದು ಈ ಒಂದು ನಿರ್ದಿಷ್ಟವಾದ ಮುಷ್ಕರವನ್ನು ನಮ್ಮ ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಸರಿಯಾದಂಥ ಸವಲತ್ತುಗಳ ಇಲ್ಲದ ಸಮಯದಲ್ಲಿ ಈ ಒಂದು ಕೆಲಸದ ಒತ್ತಡಗಳನ್ನು ನಿರ್ವಹಿಸೋದು ತುಂಬ ಕಷ್ಟ ಆಗ್ತಿದೆ. ಅಂದರೆ ಮೊಬೈಲ್ ವೆಬ್ ಅಪ್ಲಿಕೇಶನ್ಸನ್ನು ಸಾಕಷ್ಟು ಹದಿನೇಳು ಅಪ್ಲಿಕೇಶನ್ಸ್ ನಮ್ಮ ಮೊಬೈಲಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಕೆಲಸ ನಿರ್ವಹಿಸ್ತಿದ್ವಿ. ಸೊ ಅವು ಸಾಕಷ್ಟು ನಮಗೆ ಕೆಲಸದ ಒತ್ತಡ ಮತ್ತು ಹೈ ರ್ಯಾಂಕಿಂಗಿಗಾಗಿ ನಮ್ಮ ಎಲ್ಲ ಕೆಲಸನೂ ಒಂದೇ ದಿನಾನೂ ಅಥವಾ ಒಂದೇ ಟೈಮಲ್ಲಿ ನಿರ್ವಹಿಸಿದಂಥ ಸಾಕಷ್ಟು ನಮ್ಗೆ ಒತ್ತಡಗಳಾಗಿದ್ದು, ಆ ಒತ್ತಡಗಳ ನಡುವೆ ಸಾಕಷ್ಟು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹೃದಯಾಘಾತ ಅಥವಾ ಆಕ್ಸಿಡೆಂಟ್ ಆಗಿ ಅಥವಾ ಇನ್ನೊಂದಾಗಿ ಸಾವನ್ನಪ್ಪಿರ್ತಿರ್ತಾರೆ. ಅದಕ್ಕಾಗಿ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ನಾವು ಮನವಿ ಮಾಡ್ತೀವಿ ಅಷ್ಟೇ. ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದ ಉದ್ದೇಶ ನಮ್ಮ ಸೌಕರ್ಯ ನಮಗೆ ಕೊಡ್ರಿ. ಈಗ ತಾಲೂಕಾ ಕಚೇರಿಗೆ ಹೇಗೆ ನಮ್ಮ ಆಫೀಸ್ ಇರ್ತಾವೆ, ಹಂಗೆ ನಮ್ಮ ಗ್ರಾಮ ಕೇಂದ್ರ ಸ್ಥಾನದೊಳಗೆ, ನಮ್ಮ ಗ್ರಾಮ ಗ್ರಾಮಾಡಳಿತಾಧಿಕಾರಿ ಕೇಂದ್ರ ಸ್ಥಾನ ಸಂಘದೊಳಗೆ ನಮ್ಗೆ ಯಾವುದೇ ಕಚೇರಿ ಇಲ್ಲ, ಮತ್ತು ಹೊಳ್ಳಿ ಸರಿಯಾದ ಪೀಠೋಪಕರಣಗಳಿಲ್ಲ. ಒಂದು ಮೊಬೈಲು ಮೊಬೈಲು ನಮ್ಮ ಮುಂದೆ ನಾವೇ ಯೂಸ್ ಮಾಡ್ತಿರ್ತೀವಿ, ಒಂದು ಲ್ಯಾಪ್ಟಾಪ್ ಇರೋದಿಲ್ಲ. ಹಾಗಾಗಿ ಈ ಒಂದು ಸವಲತ್ತುಗಳನ್ನು ನೀಡುವುದಕ್ಕೋಸ್ಕರ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ತಾಲೂಕಾ ಅಧ್ಯಕ್ಷರು ಎಂ ಎಸ್ ಗುರುಸಾಗರ್, ಗ್ರಾಮಾಡಳಿತಾಧಿಕಾರಿ ತಾಲೂಕಾ ಅಧ್ಯಕ್ಷರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.